ಅಜ್ಜಿ.
ಅವ್ವ, ತನು ಈಗ ಬಂದ? ಚೆನ್ನಾಗಿದೆಯವ್ವ?
ಚೆನ್ನಾಗಿದ್ದೀನಿ. ಏನಾಯ್ತು ನಿನಗೆ? ನೀನ್ ಚೆನ್ನಾಗಿರ್ಬೇಕು, ನನ್ನ ಮಾರು ಚೆನ್ನಾಗಿದೀಯ ಚೆನ್ನಾಗಿದೀಯ ಅಂತೀಯ.
ಚೆನ್ನಾಗಿವ್ನಿ ಅಲ್ಲವ, ಚೆನ್ನಾಗಿವ್ನಿ ಅಲ್ಲ. ನನಗೇನಾಗಿರೋದು, ನಾನು ಚೆನ್ನಾಗೇ ಇವನಿ.
ಹೋಗು, ಊಟನ ಉಣ್ದಂಗೆ ಉಣ್ದಂಗೆ ಹೆಂಗ್ ಸೊರ್ಗೋಗಿದ್ದಿ ನೋಡು. ಊಟ ಮಾಡ್ಬೇಕು ತಾನೆ? ಅಮ್ಮ ಏನಾರು ತಿಂತ?
ಏನು ತಿಂದಿಲ್ಲ ಕಣವ. ಅಲ್ಲಿ ಇಡ್ಲಿ ತರ್ಸ್ ಮಡಗಿವಿ ನೋಡು, ಹಂಗೆ ಬಿದ್ದವೆ. ನೆನ್ನೆ ಹಂಗೋ ಪಾಪ ಭಾಗ್ಯಮ್ಮವ್ರ ಮನೆ ಅಡುಗೆ ಗಿಡ್ಗೆ ಮಾಡ್ಕೊಂಡ್ ಕೊಟ್ಟುಟ್ಟೋದ್ರು. ಏನಂದ್ರೆ ಏನೋ ಬಾಯಿಗೆ ನೀರನ್ನು ಕುಡಿತಾ ಇಲ್ಲ. ಹಿಂಗೆ ಆಡ್ತಾ ಕುಂತದಲ್ಲ. ರಿಪೋರ್ಟ್ ಅದೆಲ್ಲ ನಾರ್ಮಲು, ಏನು ಪ್ರಾಬ್ಲಮ್ ಇಲ್ಲ ಅಂತವ್ರೆ. ಅದೇ ಯಾಕಂಗೆ ಆಡೋದ ಕಾಣೆ ಅಜ್ಜಿ.
ಅಜ್ಜಿ, ಯಾಕಂಗ ಆಡ್ತಾ ಇದೀ ನೀನು? ಏ, ಉಣ್ಕ ತಿನ್ಕ ಚೆನ್ನಾಗಿರ್ಬೇಕು ತಾನೆ?
ಅಯ್ಯೋ, ಮಾಡಕ್ಕೆ ಆಯ್ತಿಲ್ಲ ಕಣ್ ಮಗಳೇ. ಊಟ ಸೇರಿದ್ರೆ ಉಂಡಂಗಿದ್ದಾನ. ಮಕ್ಳೇನವ, ಮಕ್ಳೆಲ್ಲ?
ಅನ್ನ ಸಾಕೊಂಡಿದ್ರಲ್ಲ ಅಜ್ಜಿ ತಾತ, ಅವ್ರ ಮನೆಯವೇ.
ಅಲ್ಲಿ ಹೆಂಗೋದು?
ನನ್ಗೆ ರಜೆ ಇತ್ತು ಅನ್ಕೊಂಡು ನೋಡೋದ ಅನ್ಕೊಂಡು ಅಲ್ಲಿಗೆ ಹೋಗಿದೆ. ಅಲ್ಲಿ ಇತ್ತು.
ಸರಿ ಕಣ್ಕಂದ, ಸರಿ ಸರಿ ಆಯ್ತವ್ವ. ಹೆಂಗೋ ಬಂದಲ್ಲ. ಅಮ್ಮನ್ಗೆ ಹೇಳಿನಿ, ಇರೋ ಆಸ್ತಿಲಿ ಭಾಗ ಕೊಟ್ಬಿಡು, ಭಾಗ ಕೊಡು ತನುಂಗು ಅಂತ ಅಂದೀನಿ. ಅವ ನಿನಗೂ ಕೊಡ್ತಾಳೆ. ಚೆನ್ನಾಗಿ ಗಂಡು ಮನೆ ಬಾಟ ಮಾಡ್ಕೊಂಡು ಮಕ್ಕಳು ಸಾಕೊಂಡು ತಾಯಿ ಒಳ್ಳೆ ತಾಯಿಯಾಗಿರ್ಬೇಕು, ಆಯ್ತವ?
ಹ್ಞೂ, ಆಯ್ತು ಅಜ್ಜಿ. ನಾವ್ ಹೆಂಗೋ ಚೆನ್ನಾಗಿರ್ತೀವಿ, ನೀನ್ ಚೆನ್ನಾಗಿರು. ನೀನು ಮೊದಲು ಹುಷಾರಾಗಜ್ಜಿ. ನೀನು ಹುಷಾರಾದ್ರೆ ನಮ್ಗೆ ನೆಮ್ಮದಿ ಸಿಕ್ಕೋದು. ಅದ್ ಬಿಟ್ಟು ನಿನಗೆ ಆಡೋದು ನಮ್ಗೆ ಹೆಂಗ್ ನೆಮ್ಮದಿ ಸಿಕ್ಕೋದು ಹೇಳು? ಎದಳು, ಊಟ ಮಾಡು ಒಂಚೂರ.
ಆದ್ರಲ್ವವ, ಆದ್ರಲ್ವ ಊಟ ಮಾಡೋಕ್ಕೆ ಆದ್ರಲ್ವಾ? ಅಂದ್ರೆ ಮನೆ ಕತ್ತೀನಿ ಕಣವ, ಎದಲ್ಸ್ಬಿಡಿ ನನಗೆ ಆಯ್ತಲ್ಲ, ಜೀವಕ್ಕೆ ಸುಸ್ತಾಯ್ತದೆ. ಸರಿ ಅತ್ತೆ, ಆಯ್ತು, ಮನೆ ಕಳಿ.
ಅವಂತಾನೆ ಒಂದು 4 ದಿವಸ ಚೆನ್ನಾಗೇ ಮಾತಾಡ್ತು ಕಣಮ್ಮ. ಫೋನ್ ಮಾಡಿದೆ ನಾನು, ಅಜ್ಜಿ ಮಾತಾಡ್ಸೋದು ಅಂದ್ಬಿಟ್ಟು ಫೋನ್ ಮಾಡಿದೆ, ಚೆನ್ನಾಗೆ ಮಾತಾಡ್ತು.
ಅಯ್ಯೋ, ಚೆನ್ನಾಗೇ ಇತ್ತು ಕಣವ, ಚೆನ್ನಾಗೇ ಇತ್ತು. ಅದು ಏನಾಯ್ತೋ ಏನೋ ಕಣೆ ನಮಗೂ. ನಾನು ಮಾತಾಡ್ದೆ ಕಣ್ಮಗ, ಈಗ ಒಂದು 4 ದಿವಸದಲ್ಲಿ ಫೋನ್ ಮಾಡಿ ಚೆನ್ನಾಗೇ ಮಾತಾಡ್ತು. ಅದು ಏನು ಕತಿ ಏನೋ ಒಂದು ಅರ್ಥ ಆಯ್ತಲ್ಲ ಕಣವ. ಅಲ್ಲಿ report, scanning report, blood report ಎಲ್ಲ ಬಂತು. ಎಲ್ಲದ್ರಲ್ಲೂ ನಾರ್ಮಲ್ ಆಗದೆ ನಾರ್ಮಲ್ ಆಗದೆ ಅಂತಾನೆ ಬರ್ತದೆ, ಯಾವುದೇ ಥರದಲ್ಲಿ ತೊಂದರೆ ಇಲ್ಲ ಅಂತವ. ಇವ್ರು ನೋಡ್ರೆ ಹಿಂಗೆ ಆಡ್ತದೆ ಅಜ್ಜಿ. ಏನೋ ಏನೋ ಒಂದು ಅರ್ಥ ಆಯ್ತಿಲ್ಲ ಕಣವ ನಮ್ಗಂತ್ವೆ.
ಅಜ್ಜಿ ಯಾವ್ದೋ ಏನ್ ನೆಂಟಿಸ್ಕೊಂಡು ಹಿಂಗೆ ಆಡ್ತಾ ಕುಂತದೆ. ಏನು ಹಿಂಗ ಏನು ಇಲ್ಲ ಅಂತಂದ್ಮೇಲೆ ಹುಷಾರಾಗ್ಬೇಕು ತಾನೆ? ಹೊಟ್ಟೆಗೆ ತಿನ್ಕೊಂಡು ಹೊಟ್ಟೆಗೆ ಊಟ ಮಾಡಿಲ್ವಲ್ಲ, ಅದಂಗ ಆಗದೆ. ಒಂದ್ 2 ದಿವಸ ಹಿಡ್ದಂಗೆ ಊಟ ಮಾಡೋದು ಸರಿ ಆಯ್ತದೆ ಕಣಮ್ಮ.
ಹ್ಞೂ, ನಾನು ಅದನ್ನೇ ಹೇಳ್ತೇನೆ ಕಣಪ್ಪ. ಊಟ ಮಾಡು, ಊಟ ಮಾಡಿ, ಊಟ ಮಾಡಿ ಅಂತವ ಕೇಳ ಕೇಳ ಮಕ್ಕಳೆಲ್ಲ.
ಅಲ್ಲೇ ಬಿಟ್ಬಿಟ್ಟು ಬಂದೆ ಅಜ್ಜಿ ತಾತಂತಾವು. ಪಾಪ ಅವರು ಫೋನ್ ಮಾಡ್ತಾನೆ ಇದ್ರು, ಬವ್ವ ಬವ್ವ ಮಕ್ಳು ಕರ್ಕೊಂಡು ಕರ್ಕೊಂಡು ಅಂತ. ಅದಕ್ಕೆ ಹೋಗೋದ ಕರ್ಕೊಂಡು ಅಂದ್ಬಿಟ್ಟು ಹಂಗೆ ಇವ್ರ ಕೈಲೇ ಬಿಡ್ಸ್ಕೊಂಡೆ. ಬಿಡ್ಸ್ಕೊಂಡು ಇವತ್ತೇ ಬಿಡ್ಸ್ಕೊಂಡಿದ್ದು, ನಾಳೆಗೆ ರಜೆ ಅದೇ, ನಾಳೆಗೆ ಸಂಜೆ ಹೊತ್ತಿಗೆ ಹೋಗಾಯ್ತದೆ ಅಂದ್ಬಿಟ್ಟು ಹಂಗೆ ಬಿಡ್ಸ್ಕೊಂಡೆ. ಅಷ್ಟೊತ್ತಿಗೆ ಫೋನ್ ಬತ್ತಲ್ಲ. ನಿಜವಾಗ್ಲೂ ನನಗಂತೂ ಸಾಕಾದಂಗೆ ಆಗೋಯ್ತು ಕಣಮ್ಮ. ಅಜ್ಜಿಗೆ ಹುಷಾರಿಲ್ಲ ಅಂದಕ್ಷಣ ಕುಕ್ಕುಡಿಸ್ದಂಗೆ ಆಯ್ತು ನನಗೆ. ಪಾಪ ಅಜ್ಜಿ ಎಷ್ಟು ಚೆನ್ನಾಗಾಗಿ ಎಲ್ಲವ ಏನು ಹುಸಿ ಮಾತಾಡೋದ, ಜಾಸ್ತಿ ಮಾತು ಆಡಕ್ಕಿಲ್ಲ.
ಅಯ್ಯೋ ಏನೋ ಕಾಣಕನೋ, ಇನ್ನೇನು ಮಾಡಿ ಇನ್ನೇನು ಮಾಡಿತನೋ. ನಿಜವಾಗ್ಲೂ ಅವರ ಸತಿ ಅಷ್ಟೇ ಬೇಜಾರಾಗೋಯ್ತದೆ. ಏನು ಮಾಡಬೇಕು ಅಂತಲೇ ಗೊತ್ತಾಗಕ್ಕಿಲ್ಲ ಕಣ್ಮಗ. ನಿಜವಾಗ್ಲೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ.
ಅಪ್ಪ ಬಂದಿತ್ತ?
ಹ್ಞೂ, ಬಂದು ನೋಡ್ಕೊ ಹೋಯ್ತು ಕಣವ.
ಹ್ಞೂ, ಏನು ಹೊತ್ತಾಗ ಹೋಗು. ನಮ್ಗಂತೂ ಏನು ಮಾಡಬೇಕು ಅಂತಾನೆ ಅರ್ಥ ಆಯ್ಕಿಲ್ಲ. ನಿಖಿತ, ಪ್ರೀತಿ ಅಕ್ಕ ಎಲ್ಲ ಬಂದಿದ್ರ?
ಬಂದು ನೋಡ್ಕೊ ಹೋದ್ರು ಅವರು. ಎಲ್ಲ ಬಂದಿದ್ರು ಕಣಪ್ಪ, ಎಲ್ಲ ಬಂದಿದ್ರು.
ಸರಿ ಅಮ್ಮ, ಆಯಿತು.
ಸರಿ, ಐಕಳು ಬಿಟ್ಟು ಯಾಕೆ ಬಂದೆ ನೀನು? ಐಕಳು ತಕೋ, ಐಕಳು ಕರ್ಕೊಬಂದು ನೋಡ್ಬೇಕು ತಾನೆ. ತಂದೆ ಊರಿಗೆ ಬಿಟ್ಬಿಟ್ಟು ಇದು ಮಾಡಿವೆ.
ಇಲ್ಲ, ಅಜ್ಜಿ ತಾತ ನೋಡ್ಕೊತೀನಿ ಅಂದ್ರು, ಅದಕ್ಕೆಲ್ಲ ಬಿಟ್ಬಿಟ್ಟು ಬಂದೆ.
ಹೋಗು ಹೋಗು, ಕ್ಯಾಂಟೀನಲ್ಲಿ ಏನಾದ್ರು ತಿನ್ನೋಗು.
ನನಗೆ ಏನು ಬೇಡಕ್ಕನಮ್ಮ, ನಿಜವಾಗ್ಲೂ ಊಟನೇ ಮಾಡಿತ್ತಿಲ್ಲ. ಅಜ್ಜಿಗೆ ಹಿಂಗೆ ಹುಷಾರಿಲ್ಲ ಅಂತ ಫೋನ್ ಮಾಡ್ದಲ್ಲ, ಅಯ್ಯೋ ಹೊಟ್ಟೆನೇ ತುಂಬ್ದಂಗೆ ಆಯ್ತು ನನಗೆ. ಒಂಥರ ಸಂಕಟ ಬಂದಂಗೆ ಆಗೋಯ್ತು. ಏನಾರ ಅಲ್ಲಿ ಅಜ್ಜಿ ಆದಷ್ಟು ಬಿರ್ನೆ ಹುಷಾರಾದ್ರೂ ಸಾಕು ಕಣಮ್ಮ.
ಅಯ್ಯೋ, ನಾನು ಅದನ್ನೆಲ್ಲ ಕೇಳೋದು, ಆದಷ್ಟು ಬಿರ್ನೆ ಹುಷಾರಾದ್ರೂ ಸಾಕು ಅಂತವ.
ದೇವ್ರ ದಯದಿಂದ ಹೆಂಗೋ ಒಳ್ಳೇದಾದ್ರೆ ಸಾಕು.
ಇನ್ನೇನವ, ನಿಮ್ಮ ಅಮ್ಮ ಎಲ್ಲಿರೋದು?
ನಮ್ಮ ಮನೇಲಿ ಅದೇ ಬತ್ತು ಎಷ್ಟು ಬೋದ್ರು ಆಡಿದ್ರು ಇನ್ನು ಎಲ್ಲಿಗೆ ಹೋಗೋಣ ನಾನು ಅನ್ಕೊಂಡು ಉಳ್ಕತ್ತು. ಇನ್ನೇನು ಮಾಡಿ, ಅದಕ್ಕೆ ಇರ್ಸ್ಕೊಂಡಿವಿ.
ಸಿಕ್ಕಿಲ್ಲ ಹಾಕು, ಇನ್ನೇನು ಮಾಡಿ, ಕೆಲಸ ಸೇರ್ಕೊಂಡಂತೆ.
ಹ್ಞೂ, ಸೇರ್ಕೊಂಡೆ ಕಣಮ್ಮ. ಏನತ್ತಾಗೆ ಅಂದ್ಬಿಟ್ಟು ಇನ್ನೇನು ಮಾಡೋದು ಕೂತ್ಕೊಂಡು. ಆಮೇಲೆ ಅತ್ತೆ ಕೆಲ್ಸಕ್ಕೆ ಹೋಯ್ತೀನಿ ಅಂತಿತ್ತು. ಅಯ್ಯೋ ಪಾಪ, ಅವ್ರನ್ನ ಯಾಕೆ ಈ ವಯಸ್ಸಲ್ಲಿ ಕೆಲ್ಸಕ್ಕೆ ಕಳಿಸ್ಬೇಕು, ಅದ್ರ ಬದಲು ನಾನೇ ಹೋದ್ರೆ ಆಯ್ತದೆ ಅಂದ್ಕೊಂಡು ಮೊದಲು ಫ್ಯಾಕ್ಟ್ರಿ ಕೆಲಸ ಮಾಡ್ತಿದ್ನಲ್ಲ, ಅಜ್ಜಿ ತಾತನ್ ತಪ್ಪಿಸ್ಕೊಬಿಟ್ಟಾಗ ಅಜ್ಜಿ ತಾತನ್ ತಾವು ಅದೇ ಅದೇ ಇದು ಅದೇ ಬ್ರಾಂಚ್, ಬೇರೆ ಬ್ರಾಂಚ್ ಇಲ್ಲದೆ ಮೈಸೂರಲ್ಲಿ, ಅಲ್ಲಿಗೆ ಕೆಲಸ ಕೊಡ್ತೀವಿ ಅಂದ್ರಲ್ಲ, ಸಂಬಳನೂ ಹೆಚ್ಚು ಸುರು 1,000ವ. ಅದಕ್ಕೆ ಇಲ್ಲಿಗೆ ಸೇರ್ಕೊಂಡೆ ಕಣಮ್ಮ. ಇಲ್ಲಿಗೆ ಹೋಯ್ತೇವೆ, ಅವನ್ನ ಅಲ್ಲೇ ಸೇರ್ಸಿವ್ನಿ.
ಜೊತೆಲೇ ಓದಿರ ಇಬ್ರುವೆ?
ಹ್ಞೂ ಅಮ್ಮ, ಜೊತೆಲೆ ಹೋಗೋದು ಜೊತೆಲೆ ಬರೋದು.
ಸರಿ ಕಣವ, ಆಯಿತು, ಹೆಂಗೋ ಹೋಯ್ತಾ ಬತ್ತವ, ಚೆನ್ನಾಗಿರಿ, ಜಗಳ ಪಗಳ ಮಾಡ್ಕೋಬೇಡಿ ನೀವು, ಆಯ್ತಾ?
ಅಯ್ಯೋ ಯಾಕಮ್ಮ ಜಗಳ ಮಾಡಕ್ಕೆ ಹೋದಿ? ನಾನು ಯಾವ ಜಗಳನೂ ಮಾಡೋಕ್ಕಿಲ್ಲ, ಏನೂ ಮಾಡೋಕ್ಕಿಲ್ಲ. ಅದೇ ಬೇಕು, ನಾನೇನು ಮಾತಾಡೋಕ್ಕಿಲ್ಲ ಪಾಪ. ಅವರು ಅಷ್ಟೇ ಸುಮ್ಮ ಸುಮ್ಮನೆ ನಾನು ಯಾಕಮ್ಮ ಜಗಳ ಆಡನೆ. ಅತ್ತೆ ಹೋಗೋದಕ್ಕೆ ಎಲ್ಲ ಕೆಲಸನೂ ಮಾಡಿರ್ತದೆ ಪಾಪ, ಐಕ್ಳು ಕಟ್ಕೊಂಡು ಅಡುಗೆನೂ ಮಾಡಿರ್ತದೆ, ಹೋಗಿ ಊಟ ಮಾಡ್ಕೊಂಡು ಮನೆ ಕಳದೆ ಪಾಪ.
ಅಯ್ಯೋ, ಒಬ್ಬರನ್ನ ಸಾಕು ಮಾಡಿಸ್ಬೇಡ ಹೊಸಿಯ, ನೀನು ಮಾಡ್ಕೊಡು ಕೆಲಸವ, ಬಟ್ಟೆ ಬರೆ ಒಕ್ಕೊಡೋದು, ಪಾತ್ರೆ ತೊಳ್ಕೊಡೋದು, ಅವೇನಾರ ರಜೆ ಗಿಜ ಇದ್ದಾಗ ಮಾಡ್ಕೊಡು.
ಹ್ಞೂ, ಭಾನುವಾರ ಬಟ್ಟೆ ಒಂದು ಒಗೆಯಕ್ಕಿಲ್ಲ ಅಮ್ಮ, ಅತ್ತೆ ಏನಾರು ಮಾಡ್ತದೆ ಬಟ್ಟೆ ಭಾನುವಾರ ಇಬ್ಬರು ಸೇರ್ಕೊಂಡು.
ಮಕ್ಕಳನ್ನವ್ರು ಆಟ ಆಡಿಸ್ತಾ ಇರ್ತಾರೆ. ಅಮ್ಮ ಅದೆಲ್ಲ ಅಮ್ಮನ ಬಟ್ಟೆ ಗಿಟ್ಟೆ ಮುಡಿ ಕಳಕ್ಕೆ ಇದೆ ಎಲ್ಲನೂ ಒಗ್ದಾಕ್ತಾರೆ. ಹೆಂಗೋ ಮಾಡ್ಕೊ ಹೋಯ್ತವ್ರೆ, ಮನೆ ಒಳಗೆ ಏನಿಲ್ಲ.
ಸರಿ ಸರಿ ಆಯಿತು, ಚೆನ್ನಾಗಿರವ, ತಲೆಗೆ ಎರ್ಸ್ಕೊಬೇಡ ನೀನು.
ಸರಿ ಅಮ್ಮ, ಆಯಿತು.
ಹೋಗು, ಕ್ಯಾಂಟೀನಲ್ಲಿ ಹೋಗಿ ಊಟ ಮಾಡೋ ಒಂಚೂರ, ಹೋಗೊಂಚೂರ ಕ್ಯಾಂಟೀನಲ್ಲಿ ಹೋಗ್ತೀನಿ ಹೋಗು.
ಪಾಪ ಅಜ್ಜಿ ಯಾವತ್ತೂ ಹಿಂಗೆ ಮನೆ ಕದೀತಿಲ್ಲ, ಚೆನ್ನಾಗಿ ವಟ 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 ಅಂತ ಯಾವಾಗಲೂ ಮಾತಾಡೋದು. ನೋಡಿದ್ರೆ ಹೊಟ್ಟೆ ಕಳ್ ಕಿತ್ಕೊಂಡಂಗೆ ಆಯ್ತದೆ ಪಾಪ ಅಜ್ಜಿ. ಈ ಪರಿಸ್ಥಿತಿಲಿ ನನಗಂತೂ ಭಾಳ ಬೇಜಾರಾಯ್ತದೆ. ಅಮ್ಮ ಚೆನ್ನಾಗಿ ನೋಡ್ಕಮ್ಮ.
ಹ್ಞೂ, ನೋಡ್ಕೊತೀನಿ ಕಣವ.
ಪ್ರಮೋದೊಂದು ಮದುವೆ ಯಾವಾಗ?
ಅಯ್ಯೋ, ಹೆಣ್ಣೋಗಿ ನೋಡ್ಕೊ ಬಂದ್ವಿ, ಎಲ್ಲ ಆಗದೆ ಕಣವ. ಇನ್ನೇನು ಚಕ್ನೆ ಮದುವೆ ಮಾಡ್ಕೋಬೇಕು. ಅಯ್ಯೋ, ಅಜ್ಜಿ ಬೇರೆ ಹುಷಾರ್ ತಪ್ಪಲ್ಲ, ಅದಕ್ಕೆ ಸುಮ್ಮನೆ ಆಗಿವಿ. ಆಮೇಲೆ ಇನ್ನೇನು ಧನುರ್ಮಾಸ ಕಳಿಬೇಕು ನನ್ನ ಮಗ, ಏನಿದ್ರು ಈಚ್ಕಂತೂ ಮಾಡ್ಕೊಳಕ್ ಹಾಕಿಲ್ಲ.
ಸರಿ ಆಯಿತು, ಮಾಡ್ಕೊಳ್ಳಿ ಸುಮ್ಮನಿರು. ಮೊದಲು ಅಜ್ಜಿ ಹುಷಾರಾಗಲಿ, ಆಮೇಲೆ ಧನುರ್ಮಾಸ ಕಳೆದ್ಮೇಲೆ ಮಾಡ್ಕೊಳ್ಳಿವ್ರಂತೆ. ಸರಿ ಅಮ್ಮ, ಐಕುಳ್ನ ಬಿಟ್ಬಿಟ್ಟು ಬಂದೀನಿ, ಬರ್ತೀನಿ ಕಣಮ್ಮ.
ಆಯಿತು ಕಣವ, ಹೋಗು. ಮಕ್ಕಳನ್ನ ಬಿಟ್ಟು ಬಂದಿದೀಯ, ಹೋಗಿ ನೋಡ್ಕೋಗು.
ಹ್ಞೂ ಸರಿ ಅಮ್ಮ, ಆಯಿತು. ಮನ್ಗದಲ್ಲ ಅಜ್ಜಿ ಹೇಳ್ಸನ?
ಏ ಬೇಡ ಹೋಗು, ಬೇಡ ಕಣವ, ಮನ್ಕಡೆ ಹೋಗವ.
ನನ್ನ ಜೀವ ಸಮಾಧಾನ ಹಾಕಿ ಹೇಳ್ಸಮ್ಮ, ಮಾತಾಡ್ಸ್ಕೊ ಹೋಯ್ತೀನಿ. ಅಜ್ಜಿ ಅಜ್ಜಿ ಅಜ್ಜಿ.
ಓ ತನು.
ಅಜ್ಜಿ, ಬರ್ತೀನಿ ಕಣಜ್ಜಿ.
ಓಟ್ ಬಂದಿಯವ, ಓಟ್ ಬಂದಿಯಾ? ಹೋಗ್ಬಿಟ್ಟು ಬಾ ಮಗನೆ. ಮಕ್ಕಳನ್ನ ಹುಷಾರಾಗಿ ನೋಡ್ಕೋ, ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ ನೀನು, ಆಯ್ತಾ? ಹೊಡೆದಾಡ್ಕೊಬೇಡ ಗಂಡ ಕುಟೆ, ಅತ್ತೆ ಕುಟೆ, ಪಾಪ ನಿಮ್ಮ ಅತ್ತೆನೂ ಒಳ್ಳೆಯವಳು. ಕಷ್ಟ ಸುತ್ತ ಒಂದು ಬೆಂದವಳೆ. ಬಟ್ಟೆ ಉರ್ಸ್ಬಾರ್ದು, ಚೆನ್ನಾಗಿರ್ಬೇಕು ಕಣಪ್ಪ.
ಹ್ಞೂ, ನಾನು ಚೆನ್ನಾಗಿರ್ತೀನಿ, ನೀನು ಚೆನ್ನಾಗಿರು ಫಸ್ಟು. ನಾನು ಚೆನ್ನಾಗಿರ್ತೀನಿ ಕತೆ, ನೀನು ಹುಷಾರಾಗು, ಹೊಟ್ಟೆ ತುಂಬ ಉಣ್ಕೊಂಡು. ಬರ್ತೀನಿ, ಐಕ್ಳುಗಳ್ನ ಬಿಟ್ಬಿಟ್ಟು ಬಂದೀನಿ. ಅಳ್ತವೆ ಅವು.
ಆಯಿತು ಹೋಗವ. ಹ್ಞೂ ಆಯಿತು ಹೋಗು, ನೋಡ್ಕೋಗಿ ಮೊದಲು ಮಕ್ಕಳನ್ನ ಚೆನ್ನಾಗಿ ನೋಡ್ಕೋ. ಹ್ಞೂ ಚೆನ್ನಾಗಿರು ಆಯ್ತಪ್ಪ.
ಆಯಿತು ಅಜ್ಜಿ, ಹುಷಾರಾಗಜ್ಜಿ, ಏನಾದ್ರು ಹೊಟ್ಟೆಗೆ ತಿನ್ನು.
ಹ್ಞೂ ತಿಂತೀನಿ ಕಣ್ಮಗನೆ, ತಿಂತೀನಿ. ಓಟ್ ಬಂದಿಯವ?
ಓಟ್ ಬರ್ತೀನಿ ಕಣಜ್ಜಿ.
ಹ್ಞೂ ಆಯಿತು, ಓಟ್ ಬಾ ಕಂದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.